Sir, ಅನ್ಯಾಯ ಆಗಿರೋದೇ ಸರ್ಕಾರದ ಕಡೆಯಿಂದ. ಯಾಕೋತ್ರ ವಿಷ್ಣುವರ್ಧನ್ ಒಬ್ಬ ಫಿಲಿಮ್ ಇಂಡಸ್ಟ್ರಿಯಲ್ಲಿ ಹೆಂಗೆ ಅಂತ ನಿಮಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆದರೂ ಅವನಿಗೆ ಹತ್ತು ಗುಂಟೆ ಜಾಗಕ್ಕೆ ಇಷ್ಟೊಂದು ಹಿಂಸೆ ಕೊಡ್ತಾ ಇದ್ದಿರಲ್ಲ ಹದಿನಾಲ್ಕು ವರ್ಷದಿಂದ. ಆ ನಾವೇನು ಅನ್ಕೋಬೇಕು ಸರ್?
ಈಗ ವಿಷ್ಣುವರ್ಧನ್
ಅವರೇ ತಿಳ್ಕೋಬೇಕು ಏನು ಅಂತ ಅವರೇ ತಿಳ್ಕೊಳ್ಬೇಕು.
ನಿಮ್ ಪ್ರಕಾರ, ನಿಮ್ ಪ್ರಕಾರ ಅಭಿಮಾನಿಗಳ ಪ್ರಕಾರ ಏನಕ್ಕೆ ಕೊಡ್ತಾ ಇಲ್ಲ ಅಂತ
ಅಭಿಮಾನಿಗಳ ಪ್ರಕಾರ ಸರ್ ಎದಕ್ಕೆ ಭಯ ಆ ಗೊತ್ತಿಲ್ಲ.
ಯಾರ ಯಾರ ಬಗ್ಗೆ ಯಾರ ಬಗ್ಗೆ
ಅದು ಏನಕ್ಕೆ ಮಾಡ್ತಾ ಇಲ್ಲ, ಏನಕ್ಕೆ ಸರ್ ಮಾಡ್ತಾ ಇಲ್ಲ ಹೇಳ್ತೀನಿ, ಏನಕ್ಕೆ ಮಾಡ್ತಾ ಇಲ್ಲ? ಭಯ, ಹೆದರಿಕೆ, ಏನು ಅನ್ನೋದೇ ಗೊತ್ತಿಲ್ಲ. ಅವ್ರಾಗ ಅವರೇ ಅರ್ಥ ಮಾಡ್ಕೋಬೇಕು. ಈಗ ಎಷ್ಟು ಜನ ಮುಖ್ಯಮಂತ್ರಿಗಳು ಬಂದರು ಅವರೇ ಥಿಂಕ್ ಮಾಡಬೇಕು, ನಾವು ಯಾಕೆ ಹತ್ತು ಗುಂಟೆ ವಿಷ್ಣುವರ್ಧನ್ ಕೊಡ್ತಾ ಇಲ್ಲ ಅನ್ನೋದು.
ಈಗ ಇನ್ನೊಂದಣ್ಣ, ಈಗ ಜಾಗ ಕೊಟ್ಟಿದ್ರು, ಮತ್ತೆ ವಾಪಸ್ ತಗೊಂಡಿದ್ದಾರೆ.
ಹಾಂ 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 ಅದೇ ನಾನು ಹೇಳ್ತಾ ಇರೋದು.
ಸೊ ಇದಕ್ಕೆ ಏನ್ ವಿರೋಧ ಅಂತ
ಅವ್ರಿಗೇನೋ ಹೆದರಿಕೆ ಐತೆ, ಭಯ ಐತೆ.
ನಿಮ್ ಪ್ರಕಾರ ಏನು?
ನಮ್ಮ ಪ್ರಕಾರ ನಮಗೆ ವಿಷ್ಣು ಹತ್ತು ಗುಂಟೆ ನಮ್ಗೆ ಜಾಗ ಬೇಕು.
ಅಲ್ಲ ಅಲ್ಲ ನಿಮ್ ಪ್ರಕಾರ
ಗೌರ್ಮೆಂಟ್ಗೆ ಏನು ಭಯ ಅನ್ನೋದು ಅವರೇ ಅರ್ಥ ಮಾಡ್ಕೋಬೇಕು. ಯಾಕೆ ಹೇಳಿ, ಕಾರಣ ಏನು ಅನ್ನೋದು ಅವರೇ ಅರ್ಥ ಮಾಡ್ಕೋಬೇಕು. ಇಷ್ಟು ಜನ ಬಂದ್ರಲ್ಲ ಮುಖ್ಯಮಂತ್ರಿಗಳು, ಹದಿನಾಲ್ಕು ವರ್ಷದಿಂದ ಬಂದಿದ್ದಾರೆ ನೋಡಿ ನಮ್ಮ Karnataka ಕ್ಕೆ. ಒಬ್ಬೊಬ್ರು ಮುಖ್ಯಮಂತ್ರಿನೂ ಯೋಚನೆ ಮಾಡಬೇಕು, ಸೆಕೆಂಡ್ ಸೆಕೆಂಡ್ ಅಲ್ವೇ ಸರ್.
ಆಯ್ತು. ಈಗ ವಿಷ್ಣುವರ್ಧನ್ ಅಭಿಮಾನ
ಜನಗಳು ಮಾತು ಕೇಳಬೇಡಿ, ಅವರೇ ಬಂದು ನಿಂತ್ಕೊಂಡು ಮಾಡಬೇಕು.
ಎಲ್ಲ ಎಲ್ಲ ಮಾಡೋದು ಒಬ್ರು ಸರ್, ಎಲ್ಲರೂ ಮಾಡೋದು ಒಬ್ರಿಗೆ ಸರ್ ಮಾಡೋದು ಎಲ್ಲ.
ನಮಗಿರೋದೇ ಮೈನ್ ಶ್ರೀನಿವಾಸು ಸರ್. ಒಂದು ಪೂಜೆ ಮಾಡೋಕ್ಕೋಸ್ಕರ ಬರ್ತೀಯ ಬರ್ತಾ ಇದ್ರು, ಅದಕ್ಕೇನೆ ಬರ್ತಾ ಇದ್ರು.
ಹಾ, ಯಾಕೆ ಬಂದಿಲ್ಲ?
ಯಾಕೆ ಬಂದಿಲ್ಲ ಅಂದ್ರೆ ಇವರೆಲ್ಲ ಈ ಮೋಸ ಮಾಡೋದಕ್ಕೋಸ್ಕರ ಯಾರು ಬರ್ತಾರೆ? ಇವಾಗ ನೀವೇ ಹೋಗ್ತೀರಾ? ಇರಿ, ನಿಮ್ಗೆ ಈ ಥರ ತೊಂದರೆ ಆದ್ಮೇಲೆ ಬರ್ತೀರಾ?
ನಾನು ನಾನು ಹೇಳ್ತೀನಿ ಸರ್.
ಒಂದ್ ನಿಮಿಷ,
ಹಾಂ,
ಈಗ ನೀವು ಅಭಿಮಾನಿ ಅಣ್ಣ, ನೀವು ಅಭಿಮಾನಿಗಳೆಲ್ಲ ಸೇರ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಅತ್ತಿಗೆ ಅವ್ರ ಹತ್ರ ಮಾತಾಡ್ಬಿಟ್ಟು ನೀವು ಕರ್ಕೊಂಬಂದು ಎಲ್ಲ ಒಟ್ಟಿಗೆ ಮಾಡ್ಬೋದಲ್ವಾ?
ಅದಕ್ಕೆ ಅದಕ್ಕೆ ಅವ್ರನ್ನ ಮಾತಾಡ್ಬೋದಾಗಿತ್ತು. ಪ್ಲಸ್ ಪಾಯಿಂಟ್ ಏನಾಗಿದೆ ಅಂದರೆ, ಇವರು ಇಷ್ಟೆಲ್ಲ ಮಾಡಿದ್ರು ನಮ್ಗೆ ಹಿಂಗೆ ಮಾಡಿಲ್ಲ. ಮೈಸೂರಲ್ಲಿ ಬೇಗ ಮಾಡಿದ್ರು. ಏನು ಕೇಳಿ, ಇಲ್ಲಿ ಯಾಕೆ ಜಾಗ ಇಲ್ಲಿ ಯಾಕೆ ಜಾಗ ಕೊಟ್ಟಿಲ್ಲ ನಮಗೆ
ಏನಕ್ಕೆ ಕೇಳಿದ್ ನೀವೇನಕ್ಕೆ
ಈಗ ಅಲ್ಲಿರುವಂತದ್ದು ಒಂದ್ ನಿಮಿಷ, ನನ್ ನಾನು ಕ್ವಶನ್ ನಾನು ಅಲ್ಲಲ್ಲ, ನನ್ನ ಮಾತು ಮಾತು ಮುಗಿಸ್ತೀನಿ ನಾನು.
ಸರ್? ಹಿಂದೂ ಸಂಪ್ರದಾಯನೇ ಹಿಂಸೆ ಕೊಟ್ಮೇಲೆ ಯಾರು ಬರಲ್ಲ ಸರ್. ಇಲ್ಲೋಡಿ, ನಮ್ಮ ಇದು ನಮ್ಮ ಒಂದು ಸರಿ ನೋವು ತಿಂತಾರೆ ಎಲ್ಲರೂ, ಪದೇ ಪದೇ ನೋವು ತಿನ್ಕೊಂಡು ಯಾರೂ ಮಾಡಲ್ಲ ಸರ್.
ಸರಿ,
ಅಲ್ಲ, ನಮ್ಮ ಹಿಂದೂ ಸಂಪ್ರದಾಯ ಐತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹೌದು.
ಆ ಒಂದು ಸರಿ ನೋವು ತಿಂತಾರೆ, ಪದೇ ಪದೇ ನೀವು ನೋವು ತಿಂತೀರಾ? ಆಗುತ್ತಾ ನಿಮಗೆ? ಒಂದು ಸರಿ ನಿಮಗೆ ಇಷ್ಟು ಹದಿನಾಲ್ಕು ವರ್ಷದಿಂದ ಆಗಿಲ್ಲ ಅಂದಮೇಲೆ ಎಲ್ಲ ನೋವು ತಿನ್ಕೊಂಡು ತಿನ್ಕೊಂಡು ಬರ್ತಾ ನೋವು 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 ಏನು ಮಾಡ್ತೀರಾ
ನಾನು ಸಮಾಧಿ ಬಗ್ಗೆ ಮಾತಾಡ್ತಾನೆ ಇಲ್ಲ, ಬಂದು ಪೂಜೆ ಮಾಡ್ಬೇಕಾಗಿತ್ತು ಅಂತ.
ಹಂಗಂದ್ರೆ ನೋವು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಪೂಜೆ ಮಾಡ್ದಿಲ್ದಂಗೆ ಹಂಗೆ ಹಂಗೆ ಇರ್ಬೇಕಂತ.
ಅಂದ್ರೆ ನಮಗೆ ನಿಮಗೆ ನಿಮ್ಗೆ ಯಾರಿಗೂ ನೋವಿಲ್ವಾ?
ಸರ್? ಮನ್ಸಲ್ಲಿ ಯಾರಿಗೆ ನಮಗೆಲ್ಲ ನೋವು ಐತೆ ಸರ್.
ನಿಮ್ಗೆ ಯಾರಿಗೂ ನೋವಿಲ್ವಾ? ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಿಮ್ ಅಲ್ಲಲ್ಲ ಒಂದ್ ನಿಮಿಷ ನಿಮ್ ಅಲ್ಲಲ್ಲ ನಿಮ್ ಪ್ರಕಾರ ಅವ್ರಿಗೆ ಮಾತ್ರ ನೋವು ಇರೋದು, ಅದಕ್ಕಾಗಿ ಅವ್ರು ಬಂದಿಲ್ಲ.
ಆದ್ರೆ ಹೇಳ್ತೀನಿ ಕೇಳಿ ಇಲ್ಲಿ ಸರ್, ಸರ್ ಹೇಳ್ತೀನಿ ಕೇಳಿ, ಒಂದು ಮನುಷ್ಯನಿಗೆ ಹೌದು ಎಲ್ಲ ನೋವು ಐತೆ.
ನಿಮ್ಗೆ ಯಾರಿಗೂ ನೋವಿಲ್ಲ, ಅದಕ್ಕೆ ಬಂದಿದ್ದೀರಾ. ಹಾ,
ನಾವು ಹೇಳ್ಕೊಂತ ಇದ್ದೀವಿ, ಅವರು ಹೇಳ್ಕೊಂತ ಇಲ್ಲ ಅಷ್ಟೇನೆ.
ಎಷ್ಟೊತ್ತಿಂದ ಹೋಗ್ಬೇಕು ಸರ್ ಅವ್ರು ಹೇಳಿ? ಎಲ್ಲಾ ಕಡೆ ಹೋಗಿದ್ರು, ಎಲ್ಲಾ ಕಡೆ ಮಾಡಿದ್ರು.
ಅವರು ಇಲ್ಲೋಡಿ ಹದಿನಾಲ್ಕು ವರ್ಷದಿಂದ ಇದು ರಾಮ ಸೀತೆ ವನವಾಸ ಎಲ್ಲ ಆಗೋಯ್ತ್ರು.
ಅವ್ರ ಮೇಡಮ್ಗೆ ಅಷ್ಟೊಂದು ಬೇಜಾರಾಗಿದೆ ನಮ್ಮ ಅತ್ತಿಗೆ ಅವ್ರಿಗೆ.
ರಾಮ ಸೀತೆ ಎಲ್ಲ ವನವಾಸ ಆಗ್ಬಿಟ್ಟು ಲಾಸ್ಟ್ಗೆ ಫ್ರೀ ಆಗಿ ಆಗ್ಬಿಟ್ಟವ್ರೆ.
ಎಲ್ಲ ವನವಾಸ ಆಗೋಯ್ತು.
ಯಾಕೆ ಏನು ಮಾಡಿದ್ರು ಆಗಲ್ಲ, ನಮ್ಮ Karnataka ದವ್ರು ಏನು ಮಾಡಲ್ಲ, ಎಲ್ಲ ಡೆಮಿ ಪೀಸ್ಗಳು ಅಂದ್ಬಿಟ್ಟು ಡಿಸೈಡ್ ಮಾಡ್ಬಿಟ್ಟಿದ್ದಾರೆ ಅವ್ರೂ.
ಅವ್ರೇನು ಕಾಲ್ ಬೀಳ್ಬೇಕಾ ಸರ್ ಗೌರ್ಮೆಂಟ್ಗೆ ಹೋಗ್ಬಿಟ್ಟು ಗೌರ್ಮೆಂಟ್ ಕಾಲ್ ಬೀಳ್ಬೇಕಾ? ಹಾ, ನಾವ್ ಬಿಡಲ್ಲ ಸರ್.
ಹಾಂ, ಅಂದರೆ ನಾವೇನು ಮಾಡೋಕ್ಕಲ್ಲ, ನಾವು ಬರ್ತೀವಿ. ಅವ್ರು ಏನು ಮಾಡ್ತಾರೋ ಅದ್ರ ಪ್ರಕಾರ ನಾವು ನಡ್ಕೊಂಡು ಹೋಗ್ತೀವಿ. ನಮಗೆ ಅದೇ ಹದಿನಾಲ್ಕು ವರ್ಷ ಆಗೋದು, ಸುಮಾರು ವರ್ಷ ಅಲ್ಲ, ಹದಿನಾಲ್ಕು ವರ್ಷ. ರಾಮ ಸೀತೆ ವನವಾಸ ಸರ್, ರಾಮ ಸೀತೆ ವನವಾಸಕ್ಕಿಂತ ಜಾಸ್ತಿ ಆಗೋಯ್ ಸರ್. ಹಾಂ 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 ನೋಡಿ, ಹೋರಾಟ ಮಾಡ್ತೀವಿ ನಾವು, ಪ್ರಯತ್ನ ಪಡ್ತೀವಿ, ಪ್ರಯತ್ನ ಪಡ್ತೀವಿ ನಾವು. ನಮಗೆ ಬೇಕಾಗಿರೋದೇ ನಾವು ಪ್ರಯತ್ನನೇ ಸರ್. ನಾವೆಲ್ಲ ಒಂದೇ ಸರ್. ನಾವು ವಿಷ್ಣು ಅಭಿಮಾನಿಗಳು ಯಾವತ್ತೂ ಬೇರೆ ಇಲ್ಲ, ಎಲ್ಲ ಒಂದೇ. ಯಾವತ್ತೂ ಬೇರೆ ಬೇರೆ ಗ್ರೂಪ್ ಇಲ್ಲ, ಎಲ್ಲ ಒಂದೇ ಅಭಿಮಾನಿಗಳು, ಎಲ್ಲ ಒಂದೇ ಇದು ಮಾಡೋದು. ನಾವೇನೇ ಮಾಡಿದ್ರು ಎಲ್ಲ ಒಂದೇ ಮಾಡ್ತೀವಿ ಸರ್, ಮಾಡ್ಕೊಂತೀವಿ. ಯಾಕೆ ಹೇಳಿ? ನಮ್ಮ ಅಭಿಮಾನಕ್ಕೋಸ್ಕರ ನಾವು ಒಂದು ವಿಷ್ಣು ದಾದ ಅಂತ ಕಟ್ಕೊಂತೀವಿ, ಇನ್ನೊಬ್ರು ನಾಗರಾವ್ ಅಂತ ಕಟ್ಕೊಂತಾರೆ. ಎಲ್ಲ ಅಭಿಮಾನಿಗಳು ಇಲ್ಲ ಸರ್, ಎಲ್ಲ ಬಂದಿದ್ದೀವಿ, ಯಾವುದೂ ಇಲ್ಲ, ಎಲ್ಲ ಒಂದೇ ಇದ್ದೀವಿ, ಎಲ್ಲ ಒಂದೇ ಇದ್ದೀವಿ ಸರ್.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.